ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ನ ಮೊದಲನೇ ಪಂದ್ಯದಲ್ಲಿ ಯು ಪಿ ಟೀಮ್ ಅನ್ನು ಕರ್ನಾಟಕ ಟೀಮ್ ಸೋಲಿಸಿ ಜಯಶಾಲಿಯಾಗಿದ್ದರೂ ಯಾವುದೇ ತರಹದ ಟೆನ್ಷನ್ ತೆಗೆದುಕೊಳ್ಳದೆ, ಯಾವುದೇ ಒತ್ತಡವಿಲ್ಲದೆ ಆರಾಮಾಗಿ ಯು ಪಿಯ ವಿರುದ್ಧ ನಲವತ್ತೆರಡು ಪಾಯಿಂಟ್ಸ್ ಗಳಿಸಿಕೊ ಗಳಿಸಿಕೊಂಡು ಆ ಮ್ಯಾಚನ್ನು ಗೆದ್ದಿದ್ದರು. ಟೀಮ್ನಲ್ಲಿ ಇದ್ದ ಪ್ರತಿಯೊಬ್ಬರಿಗೂ ಅವಕಾಶ ಕೊಡಬೇಕು ಎಂಬ ಉದ್ದೇಶದಿಂದ ಇಂಚರ ಕೇವಲ ಮೂರು ಬಾರಿ ಪಾಯಿಂಟ್ಸ್ ರೈಡಿಂಗ್ಗೆ ಹೋಗಿದ್ದಳು ಅಷ್ಟೆ. ಆದರೂ ಸಹ ಐದು ಪಾಯಿಂಟ್ಸ್ ರೈಡಿಂಗ್ನಲ್ಲಿ ಪಡೆದರೆ ಡಿಫೆಂಡಿಂಗ್ನಲ್ಲಿ ಒಂಬತ್ತು ಪಾಯಿಂಟ್ಸ್ ಗಳಿಸಿ ಟೀಮ್ಗೆ ಒಟ್ಟು ಹದಿನಾಲ್ಕು ಪಾಯಿಂಟ್ಸ್ ಇವಳೊಬ್ಬಳಿಂದಲೇ ಬಂದಿತ್ತು. ಇನ್ನು ಶಿಲ್ಪಾ ರೈಡಿಂಗ್ನಲ್ಲಿ ಹನ್ನೆರಡು ಪಾಯಿಂಟ್ಸ್ ಪಡೆದರೆ ಶರಣ್ಯ ರೈಡಿಂಗ್ನಲ್ಲಿ ಆರು ಮತ್ತು ಡಿಫೆಂಡಿಂಗ್ನಲ್ಲಿ ನಾಲ್ಕು ಪಾಯಿಂಟ್ಸ್ ಪಡೆದು ಒಟ್ಟು ಹತ್ತು ಪಾಯಿಂಟ್ಸ್ ಗಳಿಸಿದ್ದಳು. ಇನ್ನು ಮಿಕ್ಕ ಪ್ಲೇಯರ್ಸ್ ಮೊದಲನೆಯ ಮ್ಯಾಚ್ ಎಂದು ಸ್ವಲ್ಪ ನರ್ವಸ್ ಆಗಿದ್ದರಿಂದ ಒಂದು ಎರಡು ಮೂರು ಎನ್ನುವಂತೆ ಪಾಯಿಂಟ್ಸ್ ಗಳಿಸಿ ಒಟ್ಟು ನಲವತ್ತೆರಡು ಸ್ಕೋರ್ ಗಳಿಸಿ ಕರ್ನಾಟಕ ಟೀಮ್ ಗೆದ್ದು ಕರ್ನಾಟಕ ಜನಗಳ ಮುಖದಲ್ಲಿ ನಗು ತರಿಸಿದ್ದರು. ಮ್ಯಾಚ್ ಮುಗಿದ ಮೇಲೆ ಅಪೋಸಿಟ್ ಟೀಮ್ ಪ್ಲೇಯರ್ಸ್ಗಳಿಗೆ ಶೇಕ್ ಹ್ಯಾಂಡ್ ಕೊಟ್ಟು ವಿವಾನ್ ಇರುವಲ್ಲಿಗೆ ಖುಷಿಯಿಂದ ಬಂದರು ಹುಡುಗಿಯರು. ಟೀಮ್ ಗೆದ್ದ ಖುಷಿ ಅವನ ಮುಖದಲ್ಲೂ ಕಾಣುತ್ತಿತ್ತು. ಆಗ Vivaan, well played girls, congratulations ಎಂದು ವಿಶ್ ಮಾಡುತ್ತಾನೆ. ಆಗ ಎಲ್ಲರೂ thank you coach ಎಂದು ಖುಷಿಯಿಂದ ಕಿರುಚಿದ್ದರು. ಮೊದಲನೇ ಮ್ಯಾಚ್ ಗೆದ್ದಿದ್ದ ಪರಿಣಾಮ ಎಲ್ಲರೂ ಜೋಶ್ನಲ್ಲಿ ಇದ್ದರು. ಆಗ ಇಂಚರ ಆಗ ವಿವಾನ್ ಇಂಚರಾನ ನೋಡುತ್ತಾ, ವೆಲ್ ಪ್ಲೇಡ್ ಕ್ಯಾಪ್ಟನ್, ನೀವಾಡೋದರ ಜೊತೆಗೆ ಇಡೀ ಟೀಮನ್ನು ಚೆನ್ನಾಗಿ ಆಡಿಸಿದ್ದೀರಾ ಎಂದು ಅವಳನ್ನು ಹೊಗಳಿದನು. ಅದಕ್ಕೆ ಇಂಚರ, ಹ್ಞೂ thank you ಎಂದು ನಾರ್ಮಲ್ ಆಗಿ ಹೇಳಿ ಸುಮ್ಮನಾದಳು. ಅವಳ ಮುಖದಲ್ಲಿ ಕೋಚ್ ಹೊಗಳಿದರು ಅನ್ನೋ ಯಾವ ಖುಷಿಯೂ ಇರಲಿಲ್ಲ. ಅವಳು ತನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳಬೇಕು ಎಂದುಕೊಂಡ ದಿನದಿಂದಲೂ ಅವನ ಜೊತೆ ನಿರ್ಭಾವುಕ ಮುಖದಲ್ಲಿ ಹತ್ತಕ್ಕೆ ಒಂದು ಎನ್ನುವಂತೆ ಮಾತನಾಡುತ್ತಾಳೆ ಅಷ್ಟೆ. ನಂತರ ಜಾಸ್ತಿ ಪಾಯಿಂಟ್ಸ್ ಪಡೆದಿದ್ದ ಶಿಲ್ಪಾ ಮತ್ತು ಶರಣ್ಯಾಗೂ ವಿಶ್ ಮಾಡಿ ಅವರನ್ನು ಸಹ ಹೊಗಳುತ್ತಾನೆ. ಅಷ್ಟರಲ್ಲಿ, ಆಯ್ ವಿವಾನ್, ಹೇಗಿದ್ದೀಯಾ, ತುಂಬ ದಿನ ಆಗೋಗಿತ್ತು ನೀನು ನೋಡಿ ಎಂಬ ಧ್ವನಿಗೆ ಹಿಂದೆ ತಿರುಗಿ ನೋಡುತ್ತಾನೆ ವಿವಾನ್. ಅವನ ಹಿಂದೆ ನಗುತ್ತಾ ಒಬ್ಬ ವ್ಯಕ್ತಿ ನಿಂತಿದ್ದ.
ಅವನ ಕುತ್ತಿಗೆಯಲ್ಲಿ ಇದ್ದ I D ಕಾರ್ಡಿಂದ ಅವನೂ ಸಹ ಒಬ್ಬ ಕೋಚ್ ಅನ್ನೋದು ಗೊತ್ತಾಗಿತ್ತು. ಓ ಚರಣ್, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಎಂದು ಕೇಳಿದ ವಿವಾನ್. ವಿವಾನ್ ನಮ್ಮ ಕರ್ನಾಟಕ ಬಾಯ್ಸ್ ಟೀಮ್ ಕ್ಯಾಪ್ಟನ್ ಆಗಿ ಆಡಿದ ಸಂದರ್ಭದಲ್ಲಿ ಈ ಚರಣ್ ಎಂಬ ವ್ಯಕ್ತಿ ತೆಲಂಗಾಣ ಬಾಯ್ಸ್ ಟೀಮ್ ಕ್ಯಾಪ್ಟನ್ ಆಗಿ ಆಡಿದ್ದ. ಸಾಕಷ್ಟು ಬಾರಿ ಕರ್ನಾಟಕ ವಿರುದ್ಧ ಗೆಲ್ಲಬೇಕು ಎಂದು ಪ್ರಯತ್ನ ಪಟ್ಟು ಸೋತಿದ್ದ. ಹಾಗಾಗಿ ಕರ್ನಾಟಕ ಟೀಮ್ ಮೇಲೆ, ಅದರಲ್ಲೂ ವಿವಾನ್ ಮೇಲೆ ಇಂದಿಗೂ ಕೋಪ ಅವನಲ್ಲಿ ಹಾಗೇ ಇದೆ. ಇಂದು ತೆಲಂಗಾಣ ಗರ್ಲ್ಸ್ ಟೀಮ್ ಕೋಚ್ ಆಗಿ ಬಂದ ಕಾರಣ ವಿವಾನ್ನನ್ನು ಮಾತನಾಡಿಸಿದ್ದ. ಹ್ಮ್, ನಾನು ಚೆನ್ನಾಗಿದ್ದೀನಿ ಎಂದು ಉಡಾಫೆಯಾಗಿ ಹೇಳಿ, ನೀನು ಬಂದಾಗಲೇ ಮಾತಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಗೇಮ್ ಆಡೋ ಟೆನ್ಷನ್ನಲ್ಲಿ ಇದ್ದೆ ಅಂತ ಮಾತಾಡಿಸ್ಲಿಲ್ಲ. ಮೊದಲು ನಿನ್ನ ಟೀಮ್ ಹುಡುಗಿಯರನ್ನು ನೋಡಿದಾಗ ಇವರುಗಳನ್ನು ಕಬಡ್ಡಿ ಆಡೋಕೆ ಕರ್ಕೊಂಡು ಬರೋದು ಬದಲು ಬ್ಯೂಟಿ ಕಾಂಟೆಸ್ಟ್ಗೆ ಕರ್ಕೊಂಡು ಬಂದಿದ್ದೀಯಾ ಅಂದ್ಕೊಂಡಿದ್ದೆ ಎಂದು ನಗುತ್ತಾನೆ. ಕರ್ನಾಟಕ ಟೀಮ್ ಹುಡುಗಿಯರೆಲ್ಲರೂ ನೋಡಲು ತೆಳ್ಳಗೆ ಬೆಳ್ಳಗೆ ಚೆನ್ನಾಗಿ ಇರೋದನ್ನು ನೋಡಿ ಹಾಗೆ ಹೇಳಿದ್ದ. ಮತ್ತೆ ಮಾತು ಮುಂದುವರೆಸಿ, ಬಟ್ ಪರವಾಗಿಲ್ಲ, ಕಬಡ್ಡಿಯನ್ನು ಸಹ ತಕ್ಕಮಟ್ಗಾಡ್ತಾರೆ ಎಂದು ಆಡಿಕೊಳ್ಳುವಂತೆ ಹೇಳುತ್ತಾನೆ. ಅವನ ಬಗ್ಗೆ ಈಗಾಗಲೇ ವಿವಾನ್ಗೆ ಗೊತ್ತಿದ್ದರಿಂದ ಅವನ ಮಾತಿಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಎಂದಿನಂತೆ ಗಂಭೀರವಾಗಿ ನಿಲ್ಲುತ್ತಾನೆ. ಆದರೆ ಅವನ ಮಾತಿನಲ್ಲಿ ಇದ್ದ ವ್ಯಂಗ್ಯವನ್ನು ಗಮನಿಸಿದ ಇಂಚರ ಹಾಗೂ ಉಳಿದ ಹುಡುಗಿಯರಿಗೆ ಕೋಪ ಬಂದಿತ್ತು. ಹದಿನೈದು ಪಾಯಿಂಟ್ಸ್ ಲೀಡಿಂಗ್ನಲ್ಲಿ ಗೆದ್ದ ಟೀಮನ್ನು ಪರವಾಗಿಲ್ಲ ತಕ್ಕಮಟ್ಗಾಡ್ತಾನೆ ಎಂದಿದ್ದನ್ನು ಕೇಳಿ ಇವನಿಗೆಲ್ಲೋ ತಲೆ ಸರಿಯಿಲ್ಲ ಎಂದುಕೊಂಡರು. ಅವನಿಗೆ ತಕ್ಕ ಉತ್ತರ ಕೊಡಬೇಕು ಎಂದು ಇಂಚರ ಅಂದುಕೊಂಡರೂ ವಿವಾನೇ ಸುಮ್ಮನೆ ಇರುವಾಗ ತಾನು ಮಾತಾಡಿದರೆ ತಪ್ಪಾಗುತ್ತೆ ಎಂದುಕೊಂಡು ಸುಮ್ಮನೆ ನಿಂತಳು. ನಿಮ್ಮ ಕಾಂಪ್ಲಿಮೆಂಟ್ಗೆ ತುಂಬ thanks. Next match ನಿಮ್ಮದೇ ಇರಬೇಕು ಅನಿಸುತ್ತೆ, ಹೋಗಿ ಮ್ಯಾಚ್ ಸ್ಟಾರ್ಟ್ ಆಗೋ ಟೈಮ್ ಆಯಿತು, ಮೊದಲು ನೀನು ಇಲ್ಲಿಂದ ತೊಲಗು ಎನ್ನುವಂತೆ ಹೇಳುತ್ತಾನೆ. Yeah I know, next ನಮ್ಮದೇ ಮ್ಯಾಚ್ ಇರೋದು, ಅಲ್ಲಿ ನೋಡು ಅದೇ ನಮ್ಮ ಟೀಮ್ ಎಂದು ಅಲ್ಲೇ ನಿಂತು ವಾರ್ಮಪ್ ಮಾಡುತ್ತಿದ್ದ ಹುಡುಗಿಯರನ್ನು ತೋರಿಸಿ, ಈಗ ತಾನೇ ಕಬಡ್ಡಿ ಗೇಮ್ ಕಲಿತು ಟೀಮ್ ಮಾಡ್ಕೊಂಡು ಬಂದಿರುವವರ ಮೇಲೆ ಹದಿನೈದು ಪಾಯಿಂಟ್ಸ್ ಲೀಡಲ್ಲಿ ಗೆದ್ದುಬಿಟ್ರೆ ಅದನ್ನು ಗೆಲುವು ಅನ್ನಲ್ಲ. ನಮ್ಮ ಟೀಮ್ನಂಥ ಸ್ಟ್ರಾಂಗ್ ಟೀಮ್ ಮೇಲೆ ಕೇವಲ ಒಂದು ಪಾಯಿಂಟ್ಸ್ ಲೀಡ್ನಲ್ಲಿ ಗೆದ್ದು ತೋರಿಸಿ, ಆಗ ಅದು ಸ್ಟ್ರಾಂಗ್ ಟೀಮ್ ಅಂತ ಒಪ್ಕೋತೀನಿ.
ನಾನು ನೀನು ಆಡಬೇಕಾದ್ರೆ ನಿನ್ನ ಸೋಲ್ಸೋಕ್ಕಾಗಿರಲಿಲ್ಲ, ಬಟ್ ಈ ಟೂರ್ನಮೆಂಟಲ್ಲಿ ನಿನ್ನ ಟೀಮ್ನ ಹೀನಾಯವಾಗಿ ಸೋಲಿಸಿ ನಿನ್ನ ತಲೆ ತಗ್ಸೋ ಹಾಗೆ ಮಾಡೇ ಮಾಡ್ತೀನಿ. ನಮ್ಮಿಬ್ಬರ ಟೀಮ್ ಮುಖಾಮುಖಿ ಆಗೋ ಟೈಮ್ ತುಂಬ ದೂರ ಏನೂ ಇಲ್ಲ. ಐದು ಮ್ಯಾಚ್ ಆದಮೇಲೆ ಆರನೇ ಮ್ಯಾಚ್ ನಮ್ಮಿಬ್ಬರದೇ. ಆಗ ಗೊತ್ತಾಗುತ್ತೆ ಸ್ಟ್ರಾಂಗ್ ಟೀಮ್ ಯಾವುದು, ಡಮ್ಮಿ ಟೀಮ್ ಯಾವುದು ಅನ್ನೋದು ಎಂದು ತನ್ನ ಟೀಮ್ ಬಗ್ಗೆ ಬಡಾಯಿ ಕೊಚ್ಚಿಕೊಂಡನು. ಅವನ ಮಾತಿಗೆ ಸಿಟ್ಟಾಗುವ ಬದಲು ನಗು ಬಂದಿತ್ತು ವಿವಾನ್ಗೆ. ಆ ದಿನ ಬೇಗ ಬರಲಿ, I am also curious ಎಂದು ಅವನ ಜೊತೆ ಮಾತು ಮುಗಿಸಿ, ಗರ್ಲ್ಸ್ ಹೋಗಿ ರೆಸ್ಟ್ ಮಾಡಿ ಎಂದು ಚರಣ್ಗೆ ಬೆನ್ನು ಮಾಡಿ ಹೇಳಿ ಎಲ್ಲರನ್ನೂ ಕರೆದುಕೊಂಡು ಅಲ್ಲಿಂದ ಹೋಗುತ್ತಾನೆ. ಎರಡನೇ ಪಂದ್ಯದಲ್ಲಿ ತೆಲಂಗಾಣ ಗೆದ್ದು ಚರಣ್ನ ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ಓವರ್ ಕಾನ್ಫಿಡೆನ್ಸ್ ಅನ್ನು ಜಾಸ್ತಿ ಮಾಡಿತ್ತು. ವಿಶೇಷ ಸೂಚನೆ: ಇಲ್ಲಿ ಯಾವ ಸ್ಟೇಟ್ ಟೀಮನ್ನು ಹೆಚ್ಚು ಅಥವಾ ಕಮ್ಮಿ ಎಂದು ತೋರಿಸುವ ಪ್ರಯತ್ನ ಮಾಡುತ್ತಿಲ್ಲ, ಅಥವಾ ಯಾವ ಸ್ಟೇಟ್ಸ್ಗಳಿಗೂ ಇದರ ಮುಖಾಂತರ ಅವಮಾನ ಮಾಡುವ ಉದ್ದೇಶ ಸಹ ಇಲ್ಲ. ಕತೆಗೆ ಒಂದಷ್ಟು ಸ್ಟೇಟ್ಸ್ಗಳ ಹೆಸರು ಬೇಕಿದ್ದರಿಂದ ರ್ಯಾಂಡಮ್ ಆಗಿ ಆರಿಸಿಕೊಂಡಿದ್ದೀನಿ ಅಷ್ಟೆ, ಮತ್ಯಾವ ಉದ್ದೇಶನೂ ಇಲ್ಲ. ಕತೆಯನ್ನು ಕತೆಯ ರೀತಿಯಲ್ಲಿಯೇ ಓದಿ. ಕರ್ನಾಟಕ ಮೊದಲ ಪಂದ್ಯವನ್ನು ಗೆದ್ದಿದ್ದನ್ನು ಟಿವಿಯಲ್ಲಿ ನೋಡಿದ ರಶ್ಮಿ, ಸಿದ್ದು, ಪದ್ಮ, ಅನಸೂಯಮ್ಮ ಹಾಗೂ ವಿವಾನ್ನ ಮನೆಯವರೆಲ್ಲರಿಗೂ ತುಂಬಾನೇ ಖುಷಿಯಾಗಿತ್ತು. ಅದರಲ್ಲೂ ಅನಸೂಯಮ್ಮ ಅವರಂತೂ ಮೊಮ್ಮಗಳಿಗೆ ಟಿವಿಯಲ್ಲೇ ಅದೆಷ್ಟು ಬಾರಿ ದೃಷ್ಟಿ ತೆಗೆದಿದ್ದರೋ ಅವರಿಗೇ ಗೊತ್ತು. ಮ್ಯಾಚ್ ಎಲ್ಲ ಮುಗಿದ ನಂತರ ಇಂಚರಾಗಂತೂ ಸಾಲು ಸಾಲಾಗಿ ಫೋನ್ ಮಾಡಿ ವಿಶ್ ಮಾಡಿದ್ದರು. ಮೂರು ದಿನಗಳ ನಂತರ ಬಿಹಾರ್ನಲ್ಲಿ ಕರ್ನಾಟಕದ ಎರಡನೇ ಪಂದ್ಯವನ್ನು ಆಯೋಜಿಸಿದ್ದರು. ಅಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಟೀಮ್ಗಳ ನಡುವೆ ನಡೆಯಿತು. ಅದರಲ್ಲೂ ಸಹ ಕರ್ನಾಟಕ ಟೀಮ್ ಗೆದ್ದಿತ್ತು. ಹೀಗೆ ಮೂರು, ನಾಲ್ಕು, ಐದು ಮ್ಯಾಚ್ಗಳನ್ನು ಸತತವಾಗಿ ಕರ್ನಾಟಕ ಟೀಮ್ ಗೆದ್ದಿತ್ತು. ಇಷ್ಟು ಮ್ಯಾಚ್ಗಳಲ್ಲಿ ಎಕ್ಸ್ಟ್ರಾ ಪ್ಲೇಯರ್ಸ್ ಸೇರಿದಂತೆ ಎಲ್ಲರಿಗೂ ಗೇಮ್ ಆಡೋಕೆ ಅವಕಾಶ ಮಾಡಿಕೊಟ್ಟಿದ್ದಳು ಇಂಚರ. ಇಷ್ಟು ಮ್ಯಾಚ್ ಗೆಲ್ಲೋಕೆ ಎಲ್ಲರ ಪರಿಶ್ರಮದ ಜೊತೆಗೆ ಇಂಚರಾಳ ಗೇಮ್ ಸ್ಟ್ರಾಟಜಿಯಿಂದ ಟೀಮ್ ಪ್ರತಿ ಬಾರಿಯೂ ಗೆಲ್ಲುತ್ತಿತ್ತು. ಅವಳ ಟೀಮ್ ಪ್ಲೇಯರ್ಸ್ನ ಪ್ರತಿಯೊಬ್ಬರ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು ಎಂದು ಅವರಿಗಿಂತ ಇವಳೇ ಚೆನ್ನಾಗಿ ತಿಳಿದುಕೊಂಡಿದ್ದ ಕಾರಣ ಎದುರುಗಡೆ ಇರುವ ಟೀಮ್ಗೆ ಯಾವ ಪ್ಲೇಯರ್ಸ್ನ ಆಡಿಸಿದರೆ ಪಾಯಿಂಟ್ಸ್ ಬರುತ್ತೆ ಎಂದು ಸರಿಯಾಗಿ ಊಹಿಸಿ ತಾನು ಆಡುವುದರ ಜೊತೆಗೆ ಇಡೀ ಟೀಮನ್ನು ಆಡಿಸಿ ಕ್ಯಾಪ್ಟನ್ ಅಂದರೆ ಹೀಗಿರಬೇಕು ಎನ್ನುವುದನ್ನು ಈ ಐದು ಮ್ಯಾಚನ್ನು ಗೆಲ್ಲುವುದರ ಮೂಲಕ ತೋರಿಸಿದ್ದಳು. ಇದರಿಂದ ಪ್ರತಿಯೊಂದು ಕನ್ನಡಿಗರ ಮನಸ್ಸಲ್ಲಿ ಜಾಗ ಪಡೆದಿದ್ದಳು ಇಂಚರ. ಅವಳು ರೈಡಿಂಗ್ಗೆ ಬಂದರೆ ಇಡೀ ಸ್ಟೇಡಿಯಂ ಪೂರ್ತಿ ಇಂಚರ ಇಂಚರ ಎಂದು ಗಂಟಲು ಬಿರಿಯುವಷ್ಟು ಕೂಗುವ ಹಾಗೆ ಇಂಚರ ಫೇಮಸ್ ಆಗಿದ್ದಳು.
ಆದರೆ ಇದನ್ನು ಶರಣ್ಯ ಕೈಯಲ್ಲಿ ಸಹಿಸಲು ಆಗುತ್ತಿರಲಿಲ್ಲ. ಅದರಲ್ಲೂ ವಿವಾನ್ ಪ್ರತಿ ಬಾರಿ ಟೀಮ್ ಗೆಲ್ಲೋಕೆ ಇಂಚರಾನೇ ಕಾರಣ ಎಂದು ಹೇಳುತ್ತಿದ್ದದ್ದು ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗುತ್ತಿತ್ತು.
ಈ ಕಡೆ ತೆಲಂಗಾಣ ಟೀಮ್ ಸಹ ಐದಕ್ಕೆ ಐದು ಮ್ಯಾಚ್ ಗೆದ್ದಿತ್ತು. ಮುಂದಿನ ಮ್ಯಾಚ್ ಕರ್ನಾಟಕ ಮತ್ತು ತೆಲಂಗಾಣ ಟೀಮ್ಗಳ ನಡುವೆ ಇದ್ದಿದ್ದರಿಂದ ಯಾರು ಗೆಲ್ಲುತ್ತಾರೆ ಎಂದು ನೋಡಲು ಜನಗಳು ತುಂಬ ಉತ್ಸುಕರಾಗಿದ್ದರು. ಮುಂದುವರಿಯುವುದು.